ಕಾಂಗ್ರೆಸ್ಗೆ ಇನ್ನೂ ಹತ್ತಿರವಾಗ್ತಾ ಇದ್ದಾರಾ ಸೋಮಶೇಖರ್? ಕಾಂಗ್ರೆಸ್ ಕಡೆ ಹಾಗಿದ್ರೆ ಎಸ್ಟಿ ಸೋಮಶೇಖರ್ ಮುಖ ಮಾಡೋದು ಪಕ್ಕಾನ? ಪದೇ ಪದೇ ಡಿಕೆಶಿ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ ಎಸ್ಟಿ ಸೋಮಶೇಖರ್ ಅವರು. ಒಂದೇ ವಿಮಾನದಲ್ಲಿ ಡಿಕೆಶಿ ಜೊತೆ ಎಸ್ಟಿಎಸ್ ಪ್ರಯಾಣವನ್ನ ಬೆಳೆಸಿದ್ದಾರೆ. ಮಂಗಳೂರಿಗೆ ಒಂದೇ ಫ್ಲೈಟ್ ನಲ್ಲಿ ಹೋಗಿ ಬಂದಿದ್ದಾರೆ ಎಸ್ಟಿ ಸೋಮಶೇಖರ್ ಅವರು. ಕರ್ನಾಟಕ ಬ್ಯಾಂಕ್ನ ಶತಮಾನೋತ್ಸವಕ್ಕೆ ಆ ಒಂದು ಕಾರ್ಯಕ್ರಮ ಏನ್ ನಡೆಸಲಾಗಿತ್ತು, ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿದ್ರು. ನಿನ್ನೆ RR ನಗರದ ಕಾರ್ಯಕ್ರಮದಲ್ಲೂ ಕೂಡ ಡಿಕೆಶಿ ಅವರನ್ನ ಹೊಗಳಿದ್ರು ಎಸ್ಟಿ ಸೋಮಶೇಖರ್ ಅವರು. ಮನೆ ಬಾಗಿಲಿಗೆ ಸರ್ಕಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಯಶವಂತಪುರ ಎಂಎಲ್ಎ ಆಗಿರುವಂತಹ ಎಸ್ಟಿ ಸೋಮಶೇಖರ್ ಅವರು. ಡಿಕೆಶಿ ಪ್ರಾಮಾಣಿಕತೆಯನ್ನ ಬಿಜೆಪಿ ಎಂಎಲ್ಎ ಆಗಿರುವಂತಹ ಎಸ್ಟಿ ಸೋಮಶೇಖರ್ ಹಾಡಿ ಹೊಗಳಿದ್ರು. ಬೆಂಗಳೂರಿನ ಜನ ಏನು ಬಯಸಿದ್ರೋ ಅದನ್ನ ಡಿಕೆಶಿ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೊಗಳಿದ್ರು. ಕಾಂಗ್ರೆಸ್ ನಾಯಕರ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಎಸ್ಟಿ ಸೋಮಶೇಖರ್ ಅವರು. ಸಿದ್ದರಾಮಯ್ಯ ಮಂಡಿಸಿದಂತಹ ಬಜೆಟ್ ಅನ್ನ ಕೂಡ ಹೊಗಳಿ ಅಚ್ಚರಿಯನ್ನ ಮೂಡಿಸಿದಂತಹ ಎಸ್ಟಿಎಸ್ ಹಾಗಿದ್ರೆ ಕಾಂಗ್ರೆಸ್ ಕಡೆ ಮತ್ತೆ ಮುಖ ಮಾಡ್ತಾರ? ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಕೊಂಡು ಈಗ ಬಿಜೆಪಿ ಎಂಎಲ್ಎ ಆಗಿರುವಂತಹ ಯಶವಂತಪುರ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಗೆದ್ದು ಎಂಎಲ್ಎ ಆಗಿರುವಂತಹ ಎಸ್ಟಿ ಸೋಮಶೇಖರ್ ಪದೇ ಪದೇ ಡಿಕೆಶಿ ಜೊತೆ ಕಾಣಿಸ್ಕೊಳ್ತಿದ್ದಾರೆ. ಮಂಗಳೂರಿಗೆ ಡಿಕೆಶಿ ಜೊತೆನೆ ಹೋಗಿ ಬಂದಿದ್ದಾರೆ. ಒಂದೇ ವಿಮಾನದಲ್ಲಿ ಪ್ರಯಾಣವನ್ನು ಬೆಳೆಸಿದ್ದಾರೆ. ಕರ್ನಾಟಕ ಬ್ಯಾಂಕ್ನ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಇಬ್ರು ಕೂಡ ಭಾಗಿಯಾಗಿದ್ರು. ಅದಾದ ಬಳಿಕ ನಿನ್ನೆ RR ನಗರ ಕಾರ್ಯಕ್ರಮ ಏನ್ ನಡೀತು, ಸರ್ಕಾರದ ವತಿಯಿಂದ ನಡೆಸಲಾಗ್ತಿರುವಂತಹ ಮನೆ ಬಾಗಿಲಿಗೆ ಬಂತು ಸರ್ಕಾರ, ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ರು. ಡಿಕೆಶಿ ಅವರನ್ನ ಹಾಡಿ ಹೊಗಳಿದ್ರು. ಬೆಂಗಳೂರಿನ ಜನ ಏನು ಬಯಸ್ತಾ ಇದ್ದಾರೋ, ಸರ್ಕಾರ ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು, ನಮಗೆ ಯಾವೆಲ್ಲ ಹೆಲ್ಪ್ಗಳಾಗಬೇಕು ಅಂತ ಅನ್ಕೊಂಡಿದ್ದಾರೋ ಅದೆಲ್ಲವನ್ನ ಕೂಡ ಡಿಕೆಶಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಿಕೆಶಿ ಅವರನ್ನ ಹಾಡಿ ಹೊಗಳಿದ್ರು. ಹೀಗಾಗಿ ಇವೆಲ್ಲ ನಡೆಗಳನ್ನ ನೋಡ್ತಾ ಇದ್ರೆ ಮತ್ತೆ ಕಾಂಗ್ರೆಸ್ ಕಡೆ ಮುಖ ಮಾಡ್ತಾರೆ ಎಸ್ಟಿ ಸೋಮಶೇಖರ್ ಅವರು ಅನ್ನುವಂಥ ಮಾತುಗಳು ಎಲ್ಲೋ ಒಂದ್ ಕಡೆ ಸತ್ಯ ಅಂತ ಅನಿಸ್ತದೆ.